ಪೇಜ್ ನಂಬರ್ ಮೂರಲ್ಲಿ ಎರಡು ಕ್ವಶನ್ ಕೊಟ್ಟಿದ್ದಾರೆ. ಕೋಷ್ಟಕ ಒಂದಕ್ಕೆ ಸಂಬಂಧಿಸಿದಂತೆ ಸಂಖ್ಯಾ ಶ್ರೇಣಿಗಳನ್ನು ಸಂಬಂಧಿಸಿದಂತೆ ಎರಡು ಕ್ವಶನ್ ಇದೆ. ಇಲ್ಲಿ ಹತ್ತು ಸಂಖ್ಯಾ ಶ್ರೇಣಿಗಳನ್ನು ಕೊಟ್ಟಿದ್ದಾರೆ. ಕ್ವಶನ್ ನಂಬರ್ ಒಂದೇನಿದೆ, ಈ ಹತ್ತು ಸಂಖ್ಯಾ ಶ್ರೇಣಿಗಳಲ್ಲಿ ಯಾವ ರೀತಿ ವಿನ್ಯಾಸಗಳಿದೆ ಅನ್ನೋದನ್ನು ನಾವು ಎಕ್ಸ್ಪ್ಲೇನ್ ಮಾಡಬೇಕು. ಅದು ಮೊದಲನೇ ಕ್ವಶನ್ನು. ಎರಡನೇ ಕ್ವಶನ್ ಏನಿದೆ, ಅವ್ರು ಏನು ವಿನ್ಯಾಸಗಳನ್ನು ಕೊಟ್ಟಿದ್ದಾರೆ ಆ ಹತ್ತು ಶ್ರೇಣಿಗಳಲ್ಲಿ ಮುಂದಿನ ಮೂರು ಸಂಖ್ಯೆಗಳನ್ನು ಬರಿಬೇಕು ಅಂತ ಹೇಳಿದ್ದಾರೆ. ಮೊದಲನೇದು ಸಂಖ್ಯಾ ಶ್ರೇಣಿ ಎಲ್ಲ ಒಂದುಗಳು. ಅಲ್ಲಿ ಏನಂತ ನಾವು ಎಕ್ಸ್ಪ್ಲೇನ್ ಮಾಡಬೇಕು, ಇಲ್ಲಿ ಶ್ರೇಣಿಯಲ್ಲಿರುವ ಪ್ರತಿ ಅಂಕಿಯು ಕೂಡ ಒಂದು ಆಗಿದೆ. ಮುಂದಿನ ಮೂರು ಸಂಖ್ಯೆಗಳು ಕೂಡ ಒಂದು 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 ಅಂತಾನೆ ಬರುತ್ತೆ. ಎರಡನೇದು ಎಣಿಕೆ ಸಂಖ್ಯೆಗಳು. ಇದನ್ನು ನಾವು ಸ್ವಾಭಾವಿಕ ಸಂಖ್ಯೆಗಳು ಅಥವಾ ನ್ಯಾಚುರಲ್ ನಂಬರ್ಸ್ ಅಂತಲೂ ಕರಿತೀವಿ. ಒಂದು, ಎರಡು, ಮೂರು, ನಾಲ್ಕು ಈ ಥರ ಕಂಟಿನ್ಯೂ ಆಗುತ್ತೆ. ಇದನ್ನು ಎಕ್ಸ್ಪ್ಲೇನ್ ಹೆಂಗೆ ಮಾಡಬೇಕು, ಶ್ರೇಣಿಯಲ್ಲಿರುವ ಅಂಕಿಯು ಒಂದರಂತೆ ಜಾಸ್ತಿ ಆಗುತ್ತದೆ. ಮುಂದಿನ ಮೂರು ಸಂಖ್ಯೆ ಬರೆಯೋದಾದರೆ ಎಂಟು, ಒಂಬತ್ತು, ಹತ್ತು. ಬೆಸ ಸಂಖ್ಯೆಗಳು, ಇದು ಒಂದರಿಂದ ಪ್ರಾರಂಭವಾಗಿ ಶ್ರೇಣಿಯಲ್ಲಿರುವ ಪ್ರತಿ ಸಂಖ್ಯೆ ಎರಡರಂತೆ ಜಾಸ್ತಿ ಆಗುತ್ತದೆ. ನೋಡಿ, ಅಲ್ಲಿ ಒಂದಕ್ಕೆ ಎರಡನ್ನು ಸೇರಿಸಿದರೆ ಮೂರು, ಮೂರಕ್ಕೆ ಎರಡನ್ನು ಸೇರಿಸಿದರೆ ಐದು, ಇದೇ ಥರ ಕಂಟಿನ್ಯೂ ಆಗುತ್ತೆ. ಮುಂದಿನ ಮೂರು ಅಂದರೆ ಹದಿನೈದು, ಹದಿನೇಳು, ಹತ್ತೊಂಬತ್ತು ಅಂತ ಬರುತ್ತೆ. ಸಮ ಸಂಖ್ಯೆಗಳು, ಈವನ್ ನಂಬರ್ಸ್, ಇಲ್ಲೂ ಕೂಡ ಶ್ರೇಣಿಯಲ್ಲಿರುವ ಸಂಖ್ಯೆ ಎರಡರಂತೆಯೇ ಜಾಸ್ತಿ ಆಗುತ್ತೆ. ಆದರೆ ನೋಡಿ, ಬೆಸ ಸಂಖ್ಯೆಯಲ್ಲಿ ಮೊದಲನೇ ಸಂಖ್ಯೆ ಒಂದು, ಸಮ ಸಂಖ್ಯೆಯಲ್ಲಿ ಮೊದಲನೇ ಸಂಖ್ಯೆ ಎರಡು. ಇದು ಎರಡರಿಂದ ಪ್ರಾರಂಭವಾಗಿ ಶ್ರೇಣಿಯಲ್ಲಿರುವ ಪ್ರತಿ ಸಂಖ್ಯೆ ಕೂಡ ಎರಡರಂತೆ ಜಾಸ್ತಿ ಆಗುತ್ತದೆ ಅಂತ ಬರೀಬೇಕು. ತ್ರಿಕೋನೀಯ ಸಂಖ್ಯೆಗಳು, ಇದನ್ನು ನಾವು ಐದನೇ ಕ್ಲಾಸಲ್ಲಿ ತ್ರಿಭುಜ ಸಂಖ್ಯೆಗಳು ಅಂತ ಕಲ್ತಿದ್ವಿ ಅಲ್ವಾ. ಇಲ್ಲಿ ಅನುಕ್ರಮ ಸಂಖ್ಯೆಗಳನ್ನು ಅಥವಾ ಮೊದಲ ಎನ್ ಎಣಿಕೆ ಸಂಖ್ಯೆಗಳನ್ನು ಕೂಡಿದಾಗ ಸಿಗುತ್ತದೆ. ನೋಡೋಣ ಇದು ಹೆಂಗೆ ಬರುತ್ತೆ ಅಂತ. ಒಂದು, ಒಂದಕ್ಕೆ ಎರಡನ್ನು ಸೇರಿಸಿದ್ರೆ ಮೂರು, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಆರು. ಇದೇ ಥರ ಅನುಕ್ರಮ ಸಂಖ್ಯೆಗಳನ್ನು ಸೇರಿಸ್ತಾ ಹೋದಾಗ ನಮಗೆ ತ್ರಿಕೋನೀಯ ಸಂಖ್ಯೆಗಳ ಒಂದು ಶ್ರೇಣಿ ಸಿಗುತ್ತೆ. ವರ್ಗಗಳ ಶ್ರೇಣಿ ಇದು ಈಸಿ ಇದೆ. ಎಣಿಕೆ ಸಂಖ್ಯೆಗಳ ವರ್ಗಗಳ ಶ್ರೇಣಿಯಾಗಿದೆ. ಅಂದರೆ ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದು ವರ್ಗಗಳ ಶ್ರೇಣಿಯಾಗಿದೆ. ಸ್ಕ್ವೇರ್ಸ್ ಅಂತ ಏನು ಹೇಳ್ತೀವಿ, one square is equals to one, two square is equals to four. Next ಘನಗಳು, ಸೇಮ್ ವರ್ಗಗಳ ಥರನೇ ಎಣಿಕೆ ಸಂಖ್ಯೆಗಳ ಘನಗಳು. ಒಂದರ ಘನ ಒಂದೇ, ಎರಡರ ಘನ ಅಂದರೆ ಎರಡನ್ನು ಮೂರು ಸರ್ತಿ ಗುಣಿಸ್ಬೇಕು, ಎರಡು ಇಂಟು ಎರಡು ಇಂಟು ಎರಡು, ಇದು two cube is equals to eight. ಅದೇ ಥರ ಮೂರರ ಘನ is equals to ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತ ಏಳು.
ನೆಕ್ಸ್ಟ್ ಬರೋದು ವಿರಹಂಕ ಸಂಖ್ಯೆಗಳು. ಇದು ಮೊದಲ ಎರಡು ಸಂಖ್ಯೆಗಳನ್ನು ಕೂಡಿದಾಗ ಮೂರನೇ ಸಂಖ್ಯೆ ಸಿಗುತ್ತದೆ. ಅಂದರೆ ಇಲ್ಲಿ ನೋಡಿ, ಒಂದಕ್ಕೆ ಎರಡನ್ನು ಸೇರಿಸಿದ್ರೆ ಮೂರು ಸಿಕ್ತು, ಮೂರಕ್ಕೆ ಎರಡನ್ನು ಸೇರಿಸಿದ್ರೆ ಐದು, ಐದಕ್ಕೆ ಮೂರನ್ನು ಸೇರಿಸಿದ್ರೆ ಎಂಟು, ಎಂಟಕ್ಕೆ ಐದು ಸೇರಿಸಿದ್ರೆ ಹದಿಮೂರು, ಹದಿಮೂರಕ್ಕೆ ಎಂಟು ಸೇರಿಸಿದ್ರೆ ಇಪ್ಪತ್ತೊಂದು. ಈ ಥರ ಕಂಟಿನ್ಯೂ ಆಗುತ್ತೆ ಇದು. ಎರಡರ ಘಾತಗಳು ಈಸಿ ಇದೆ. ಇದು ಎರಡರ ಘಾತಗಳ ಶ್ರೇಣಿ. ಇಲ್ಲಿ ಪ್ರತಿ ಸಂಖ್ಯೆಗೆ ಎರಡರಿಂದ ಗುಣಿಸಲಾಗಿದೆ. ನೋಡಿ, ಒಂದು ಒಂದೆರಡಲೆ ಎರಡು, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಇದನ್ನು ಘಾತಗಳ ರೂಪದಲ್ಲಿ ಹೇಗೆ ವ್ಯಕ್ತಪಡಿಸ್ಬೋದು? ಎರಡರ ಘಾತ ಝೀರೋ, ಎರಡರ ಘಾತ ಒಂದು, ಎರಡರ ಘಾತ ಎರಡು, ಎರಡರ ಘಾತ ಮೂರು, ಈ ಶ್ರೇಣಿ ಹೀಗೆ ಕಂಟಿನ್ಯೂ ಆಗುತ್ತೆ. ಅಂದರೆ ಎರಡರ ಘಾತ ಸೊನ್ನೆ ಅಂದರೆ ಒಂದು, ಎರಡರ ಘಾತ ಒಂದು ಅಂದರೆ ಎರಡು, ಎರಡರ ಘಾತ ಎರಡು ನಾಲ್ಕು. ಈ ಥರ ಇದು ಎರಡರ ಘಾತಗಳ ಶ್ರೇಣಿ ಮುಂದುವರಿಯುತ್ತೆ. ಅದೇ ಥರ ಮೂರರ ಘಾತಗಳ ಶ್ರೇಣಿ ಪ್ರತಿ ಸಂಖ್ಯೆಗೆ ಮೂರರಿಂದ ಗುಣಿಸಲಾಗಿದೆ. ಅಂದರೆ ಘಾತಗಳ ಒಂದು ರೂಪದಲ್ಲಿ ಕೂಡ ಇದನ್ನು ವ್ಯಕ್ತಪಡಿಸಬಹುದು. ಮೂರರ ಘಾತ ಝೀರೋ, ಮೂರರ ಘಾತ ಒಂದು, ಮೂರರ ಘಾತ ಎರಡು, ಮೂರರ ಘಾತ ಝೀರೋ ಅಂದರೆ ಒಂದು, ಮೂರು, ಒಂಬತ್ತು, ಇಪ್ಪತ್ತೇಳು, ಇದೇ ಥರ ಕಂಟಿನ್ಯೂ ಆಗುತ್ತೆ. ಅದೇ ಥರ ಪ್ರತಿಯೊಂದು ಸಂಖ್ಯೆ ಕೂಡ ಮೂರಿಂದ ಗುಣಿಸಿದ್ದಾರೆ ಇಲ್ಲಿ. ನೆಕ್ಸ್ಟ್ ಬರೋ ಕಾನ್ಸೆಪ್ಟು ಸಂಖ್ಯಾ ಶ್ರೇಣಿಗಳನ್ನು ದೃಶ್ಯೀಕರಿಸುವುದು ಅಂತ ಇದೆ. ಈ ಒಂದು ಕಾನ್ಸೆಪ್ಟನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಉಪಯೋಗ ಅಂತ ಆದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊ.